ಸರಪ್ಪ ಸರಪ್ಪ, ಇವಾಗ ಆ ಅಪ್ಪನ ಹೇಳ್ದವನೆ ಆಯ್ತಾ, ಊರಾಗಿಂದು ಮನೆ ಜಮೀನು ನಿನ್ನ ಮಗನ ಹೆಸ್ರಿಗೆ ಮಾಡ್ಕೊತೀನಿ ಅಂತ ಒಪ್ಕೊ ನೀನು. ಆವಾಗಿಂದ ಹೇಳ್ದವನಲ್ಲ ಅಪ್ಪನ, ಅವಳಿಗೀಗ ಅಪ್ಪನಿಲ್ಲ ಅಮ್ಮನಿಲ್ಲ. ಹಾಂ, ಇಲ್ಲಿ ಜಮೀನು ಮನೆ ಎಲ್ಲ ಈ ಹುಡುಗಿಗೆ ತಾನೆ?
ಮತ್ತೆ ಇವಾಗ ಮಾಡ್ಕೊಳ್ಳಿ ಬಿಡು.
ಇವಾಗ ಆಗಲ್ಲ, ಒಂದು 2 ದಿವಸ ಟೈಮ್ ಕೊಡು. ಓ ಏನೋ ನೀನು 10 ವರ್ಷ 20 ವರ್ಷದಿಂದ ಎಲೆಕ್ಷನ್ ನಿಂತ್ಕೊಂತ ಇದ್ದೆ, ಇವಾಗ ಗೆದ್ಬಿಟ್ಟ ನೀನು? ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರಬೇಕು. ಆಯ್ತು ಕೂಡ ಟೈಮ್ ಕೊಡು.
ಹ್ಞೂಪ್ಪ ಕೃಷ್ಣಪ್ಪ, ರೊನಾಲ್ಡ್ టైం ఇయ్యాల నాకే. ಇವರೇ రిజిస్టర్ చేసి ಅಂದ್ರೆ ఎక్కడ చేసేది నేను? నా బిడ్డని ఎట్లా చూసుకుంటారో ఏమో వీళ్ళు, ఎవరికి తెలుసు కృష్ణప్ప?
ಅದೇ ನೋಡು, ಅಪ್ಪನ ಹೇಳ್ತಾ ಇರೋದು ಕರೆಕ್ಟ್. ಮೊಮ್ಮಗಳನ್ನ ಹೆಂಗೆ ನೋಡ್ಕೊಂತೀರಲ್ಲ ಇವಾಗ ಹಿಂಗೆ, ಮೊಮ್ಮಗಳನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತಂದ್ರೆ ನಿಮ್ಮ ಹೆಸ್ರಿಗೆ ಮಾಡಿಕೊಟ್ಟು ವೇಸ್ಟು. ಹ್ಞೂ, ನಾನು ಒಪ್ಪಲ್ಲಪ್ಪ. ಹ್ಞೂ, ನಾನು ಒಪ್ಪಲ್ಲ. ಇನ್ನೂ ಒಂದು 2 ದಿವಸ ಟೈಮ್ ಬೇಕು. నువ్వు చెప్తా ఉండేది కరెక్ట్ కనే ఉందప్ప. ಹ್ಞೂ, ಕರೆಕ್ಟ್ ఉంది. ಹಿಂಗಾರು ನಾಳೆ పోనీ ఊరికే ఉండు. ಹ್ಞೂ.
ಅಲ್ಲ ಅಯ್ಯೋ, ಇದಂತಾನೆ ಏನಯ್ಯ?
ಎಂತನ ಅಂದ್ರೆ?
ನಾನು ನಮ್ಮ ಅತ್ತೆ ಮನೆನ ಮಾರ್ಬಿಟ್ಟು ಈ ಕಿತ ಎಲೆಕ್ಷನ್ಕ ದುಡ್ಡನ್ನ ಬಸ್ಕೊಳ್ಳೋಣ ಅಂತಿದ್ದೀನಿ.
ಅಯ್ಯೋ ನಿನ್ನ ಬಾಯ್ಕ ಮೊನ್ನಾಕ, ಏನೋ ನೀನು ಬಂದಿರೋದು ಅಳಿಯ, ನಿನ್ನ ಮನೆ ತೊಳಿಯ ಅಂತ. ನನ್ನ ಮನೆನ ಮಾರ್ಬಿಟ್ಟು ನೀನು ಎಲೆಕ್ಷನ್ ನಿಂತ್ಕೊಂತೀಯ? ನನ್ನ ಮಗಳನ್ನ ಮದುವೆ ಆದ ಕಾಲದಾಗಿಂದ ನೀನು ನಿಂತ್ಕೊಂಡು ಗೆದ್ದಿರೋದು ನಾನು ನೋಡಿದ್ದೀನಿ. ಹೋಗಲೇ ಹೋಗ, ನೀವಿರೋ ಮನೆ ಮಾರೋಗ, ನನ್ನ ಮನೆ ಯಾಕೆ ಮಾರ್ತೀರಿ? ನೋಡ್ದೇನ್ ಕೃಷ್ಣಪ್ಪ, ಎಂತನಯ್ಯ?
ಅದೇ ಇವಾಗ ಈ ಮನೆಗೆ ಯಾರಿರ್ತಾರೆ? ನೀನು ಬಂದು ಅಲ್ಲೇ ಇರ್ಬಾ. ಹಾಂ, ಎಮ್ಮೆ ಒಂದದೇ ಹೊಡ್ಕೊಂಬಂದು ಅಲ್ಲೇ ಇರ್ಬಾ. ಈ ಮನೆ ಮಾರ್ಬಿಟ್ಟು ನಾನು ಎಲೆಕ್ಷನ್ ನಿಂತ್ಕೊಂತೀನಿ.
ನೀನು ಎಲೆಕ್ಷನ್ ಕಷ್ಟ ಬೆಂಕಿಕ್ಕ, ನನ್ನ ಮನೆ ಮಾರ್ಬೇಕು ಅಂತ ಮನ್ಸಾಗಿ ಇಟ್ಕೊಂಡಿದ್ಯಾ? ಕಾಸ್ನಾಗು ತಿಳ್ಕೊಬಿಡಲೇ, ನನ್ನ ಮನೆ ಮಾರೋದು ನನ್ನ ಪ್ರಾಣ ಇರೋವರೆಗೂ ನೀ ಯಾರ್ದು ಮಾರಕ್ ಬಿಡಲ್ಲ. ಹಾ, ನೀವು ಒಟ್ಟು ಉದ್ಯೋಗ ನೋಡ್ದೆ, ಇವನು ಎಂತ ಮಾತು ಮಾತಾಡ್ತಾನೆ? ಕರೆಕ್ಟ್, ಅಳಿಯ ನಿಮ್ಮ ಮನೆ ತೊಳಿಯ, ಸೋಪು ಸರ್ಪ ಹಾಕಿ ಅಂತ. ಹಾ, ದೊಡ್ಡವ್ರು ಅಷ್ಟಲ್ದಿರ ಹೇಳೋರಾ? ನಡಿ ನಡಿ, ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡ್ಬಿಡು. ಅದಕ್ಕೆ ನಾನು ಯಾರ ಹೆಸರು ಮಾಡ್ಸಿಲ್ಲ, ನನ್ನ ಹೆಸರಿಗೆ ಇಟ್ಕೊಂಡಿರೋದು ಮನೆ. ಹಾ, ಎಲ್ಲ ಕಿತ್ಕೊಂಡ್ಬಿಟ್ಟು ನನ್ನ ಕೈಗೆ ಒಂದು ತಟ್ಟೆ ಕೊಟ್ಟು ಒಂದು ದೇವಸ್ಥಾನ ಮುಂದೆ ಕುಳಿಸ್ಬೇಕು ಅಂತ ಅನ್ಕೊಂಡಿದ್ಯಾ ನೀನು? ಹಾ, ಇಲ್ಲಪ್ಪ, ಇಲ್ಲ ಇಲ್ಲ. ನನ್ನ ಮನೆ ಆಗಲಿ ಜಮೀನಾಗಲಿ ನನ್ನ ಪ್ರಾಣ ಹೋದ್ಮೇಲೆ ನೀವೇನ ಮಾಡ್ಕೊಂಡು ಸತ್ಕೊಳ್ರಿ, ನಾನು ಮಾತ್ರ ಯಾರಿಗೂ ಕೊಡಲ್ಲ. ಹಾಗೆ ಮಾಡಪ್ಪ, ಒಂದು ತಟ್ಟೆ ಸರ್ ಮಾಡು. ಹ್ಞೂ, ಜಯಮ್ಮನ ಕೈಗೆ ಒಂದು ತಟ್ಟೆ ಕೊಟ್ಬಿಟ್ಟ ಅಲ್ಲೆಲ್ಲ ದೇವಸ್ಥಾನದವ ಕೂಚ್ಬಿಡು. ನಂದಿ ನಂದಿ ದೇವಸ್ಥಾನದವ. ನೀನು ಮನೆ ಜಮೀನೆಲ್ಲ ಮಾರ್ಬಿಟ್ಟು ಎಲೆಕ್ಷನ್ ನಿಂತ್ಕೊಂಬಿಡು. ಹ್ಞೂ, ಅಷ್ಟೇ, ಇನ್ನೇನಿಲ್ಲ. ಅಪ್ಪಾರ್ ಕೆತ್ಕೊಂಡು ಊರು ಗಂಟೆ ಓದ್ಕೊಂಡು ಹೋಗ್ಬಿಡ್ತೀನಿ.
నువ్వు ఊరికే ఉండమ్మా, నేను పెళ్లి చేసుకుంటాను నిన్నే.
ಯೋ ఏమయ్య అట్లా మాట్లాడిస్తే?
ಯಾರಪ್ಪ, జయలక్ష్మమ్మని పెళ్లి చేసుకుంటాను నేను.
ಏನಪ್ಪ ಕೃಷ್ಣಪ್ಪ, ಏನ ಅಂತಾನ ಯಪ್ಪನ? ಜಯಮ್ಮ ನಿನ್ನ ಮದ್ವೆ ಆತನಂತೆ. ಅಯ್ಯ, ಅವನ ಬ್ಯಾಗ್ ಮಣ್ಣಾಕ ಹೋಗು, ವಾಟಿಗೆ ಹೋಗ. ಹ್ಮ್, ನೋಡವನು ಹೆಂಗೆ ಹೇಳ್ತಾವನೆ. ಯೋ, ಅಯ್ಯಮ್ಮಕ್ మొగుడు ఉండాడయ్యా, మొగుడు ఉండాడు.
లేదని చెప్పా అమ్మ, మొగుడు లేదు, చచ్చిపోయిండాడనే.
ಅಯ್ಯೋ, ఉండాడಪ್ಪ, ಪಟೇಲಪ್ಪನು ఉండాడు. ಏನಪ್ಪ ಕೃಷ್ಣಪ್ಪ, ಪಟೇಲಪ್ಪನ ಸುದ್ದಿ ಹೇಳ್ತಾ ಇದೀಯಾ? ಪಟೇಲಪ್ಪನು ಇವ್ರ ಪಕ್ಕದ ಮನೆಗೆ ಅವನೇ ಅಂತ ಹೇಳ್ತಾ ಇದ್ದೀನಿ. ನಿನ್ನ ಅಮ್ಮ పెళ్లి చేసుకొని వెళ్దయ్యా, పటేలప్పుడు ఉండాడు. ಹ್ಞೂ, ఆయప్పకి అమ్మకి నేస్తము, నిన్ను పెళ్లి చేసుకొని వెళ్దు.
అయ్యో, ఏంప ఇట్లనే ఇష్టవే?
నేనేమో బోల్ బెంపెట్టుకుంటే.
ನೀನು ಬ್ಯಾಮಿಗೊಂಡ್ರು ಅಷ್ಟೇ, ಬಿಟ್ರು ಅಷ್ಟೇ. ಹ್ಞೂ, ಅಯ್ಯಮ್ಮನ ಪಟೇಲಪ್ಪನ ಬಿಟ್ಟು ಬೇರೆ ಇನ್ಯಾರನ್ನೂ ಇಷ್ಟಪಡಲ್ಲ. ಕೃಷ್ಣಪ್ಪ, ಏನು ಮಾತುಗಳಂತ ಮಾತಾಡ್ತಿದ್ಯಾ? ಬಾಯ್ ಮುಚ್ಚಪ್ಪ ನೀನು. ಹೌದು ಪೌ ಅಳಿಮಯ್ಯ, ಇನ್ನೆರಡು ಕರ್ಕೊಂಡು ಇಲ್ಲಿಂದ ಜಾಕಾರಿ ಮಾಡು. ಮನೆಗಿನ ಮಾರೋ ಮಾತು ನನ್ನ ಹತ್ರ ಎತ್ತಿದ್ಯ ಅಂದ್ರೆ ನಾನು ಅಷ್ಟೇ ಸುಮ್ಮನೆ ಇರೋಳಲ್ಲ. ಹ್ಞೂ, ನೋಡ್ಕೊಂಬಿಡು.
ఊరికే ఉండమ్మా, నీకే బాధలు ఏమొచ్చేది? నేను పెళ్లి చేసుకుంటాను నిన్నే.
ಏನ್ ಹೇಳ್ತಾವನಪ್ಪ ಕೃಷ್ಣಪ್ಪ? ನೀನು ಪಟೇಲಪ್ಪನ ಜೊತೆಗೆ ಓಡೋಗ್ಬೇಡ, ನಾನು ನಿನ್ನ ಮದುವೆ ಆಗ್ತೀನಿ, ಸುಮ್ಮನೆ ಇರು ಅಂತ ಅವನೇ. ಅಯ್ಯ, ನೀನು ಹೋಗಪ್ಪ, ಹೋಗು. ಹ್ಞೂ, ಅದೇ ಉದ್ಯೋಗ ನೋಡೋಕೆ ಹೋಗು, ಊರ್ಗೆ ಹೋಗು. ಮದುವೆ ಮಾಡ್ಕೊಂತಂತೆ ಮದುವೆ. ಹ್ಞೂ, ಇದೊಂದು ಕಮ್ಮಿ ಆಗಿತ್ತು ಈ ವಯಸ್ಸಿನಾಗ ನಂಕ. ಹೋಯ್ ಬಿಜಯಮ್ಮ, ನಾನು ಮದುವೆ ಮಾಡ್ಕೊಂತೀನಿ. ಹೋಗು ಕೃಷ್ಣಪ್ಪ, ಹೋಗು. ಅದ್ಯಾವ್ದು ಮದುವೆ ಅಂತ ಐತೆ, ಊರ್ಗೆ ಹೋಗು. ಹ್ಞೂ ಅಮ್ಮ, ನಮ್ಮ ರೇಜಮ್ಮಂದು ಮದುವೆ. ಹ್ಞೂ, ಹೋಗ್ಬೇಕು ನಾನು.
ఏమయ్యో, అప్పుడే నా మనుడు ఇప్పించ కదా మందు, అదేమో కిక్కే ఎక్కలేదయ్యో. పద, ఇంకో కిత పోదామా?
ಲೇ ಚಂದ್ರ, ಬರ್ತೇನಾ ಮದುವೆ ಹಾಕಕ್ಕ?
ಓದ್ತಾ ಇದ್ರೇನಾ? ನನ್ನ ಹತ್ರ ದುಡ್ಡುಗ್ಲಿಲ್ಲಪ್ಪ, ನೀವೇನೋ ಕೊಡ್ತೀನಿ ಅಂದ್ರೆ ಬರ್ತೀನಿ.
ಇಲ್ಲ ಅಂದ್ರೆ ನಿನ್ನ ಮಕ್ಕ ನೋಡು. ಹ್ಞೂ, ನಿನ್ನ ಮಗ ನೋಡಿ ನೀನು ಕೊಡಿಸಿ, ನಿನ್ನ ಮಕ್ಕ ಬೆಂಗಿಕ.
ಅತ್ತೆ, ಯಾರನ್ನ ಮನೆ ತಕೊಂಡೋರಿದ್ರೆ ಮಾರ್ಬಿಡೋಣ ನೋಡತ್ತೆ.
ನಮ್ಮ ಮಾವನ್ ತಗೊಂತಾನೆ. ಹ್ಞೂ, ಶಾನ್ ಬಾಬು ತಗೊಂತಾರೆ, ಕೊಟ್ಬಿಡು. ಲೇ, ಬಾಯಿ ಮುಚ್ಕೊಂಡು ಇಲ್ಲಿಂದ ಓದೋ ಸರಿ ಹಳಿ ನನ್ನ ಮರ್ಯಾದೆ ಕಳ್ಕೊಂತೀಯ. ಬಾಯಿ ಮುಚ್ಕೊಂಡು ನಡಿ. ಓಹೋ, ಮನೆ ಮಾರ್ತಾನಂತೆ, ತಡಿ ಮನೆ. ನಡಿಯ ಇಲ್ಲಿಂದ.
ಯೋ ಪದವ, ಯೋ ಪದ ಪದ, ಲೇ ನಾ ಬರ್ತೀನಿರ.
ಹೋಗಿಲ್ಲ ಅತ್ತ, ಬಾಯಿ ಮುಚ್ಕೊಂಡು ಮನೆ ಮಾರ್ತೀನಿ ಅಂತ ಬಂದವನ ಮನೆ.
ಅದೇ ನಿಂಗೆ ಯಾಕತ್ತೆ ಬಾಧೆ? ನಡೆಯತ್ತೆ, ನೀನು ಎಮ್ಮೆ ಹೊಡ್ಕೊಂಡು ಊರಾಗ ನಡತ್ತೆ.
ನೋಡಪ್ಪ ಅಳಿಮಯ್ಯ, ಮನೆಗಿನ ಮಾರ್ತೀನಿ ಅಂದ್ರೆ ನಂಗೆ ಕೋಪ ಬರ್ತದ ನೋಡು. ಬಾಯಿ ಮುಚ್ಕೊಂಡು ಊರ್ ಸೇರ್ಕ. ಲೇ ಸುನಂದಿ, ಲೇ ಇದ್ಯಾಕ್ರೆ? ಹಾ ಬಿಡೆ ಕೂದ್ಲು, ಬಿಡೆ ಬಿಡ ಕೂದ್ಲು. నువ్వు ఇడివే, నా ఎంటికలు ఇడివే నువ్వు. ఏమనిదే ఏం కథ నీకు చెప్పు. ನನ್ನ ಓದ್ತೀನಿ, ನನ್ನ ಓದ್ತೀಯ, ನನ್ನ ಓದ್ತೀನಿ, ನನ್ನ ಓದ್ತೀಯ. నా మీద జగలానికి వస్తావేమే? నా మీద వస్తావా? ಲೇ ಬಿಟ್ರೆ ಏನ್ರ ಬಂದಿರೋದು ನಿಮ್ಕ? ಅಮ್ಮ, ಇವಳಂತೂ ಒಂದು ನಿಮಿಷ ಈ ಮನೆಗೆ ಇರ್ಕುಡ್ದಮ್ಮ. ಹಾಕಮ್ಮ ಆಚ್ಕಿವಳನ್ನ ಬಿಡಬೇಡಮ್ಮ. ಅಯ್ಯೋ, ಏನಾಯ್ತು ಸುನಂದಿ ನಿಂಗೆ ಬರಬಾರ್ದು ಬಂದಿರೋದು ಬಿಡೆ. ಅವನೇನೋ ಮದುವೆ ಮಾಡ್ಕೊಂಬಂದು ನೆಮ್ಮದಿಯಾಗಿ ಬದುಕ್ತೀನಿ ಅಂತ ಹೇಳ್ತಾವನಲ್ಲ, ಅದ್ಯಾಕೆ ಅವ್ನ ದಾರಿ ಕಲ್ಲು ಮುಳ್ಳಾಗ್ತಿ ಎತ್ತಳ ಮೇಲಕ್ಕೆ? ಅಯ್ಯಮ್ಮ, ಅಮ್ಮ ಬಾಮ ಬಿರಿನಿ ಎಳ್ಕಮ್ಮ, ನನ್ನನ್ನು ಹೊಡೆದಾಕ್ಬಿಟ್ಲು. ಅಮ್ಮ ಕಣ್ಣು ಆಯ್ತಮ್ಮ, ಕಣ್ಣು ಆಯ್ತು. ఎవరి మీద జగలానికి వచ్చింది? నా మీదే? తెలుగమ్మాయి రోజా మీద నువ్వు జగలానికి వచ్చిండవే? లే లేవ పైకి. ఇంకొకిత ఏమని ఈతకు రావాలా నువ్వు? ఆవిడ చెప్తాను నీకే. ಅಮ್ಮ ಎಳ್ಕ ಬಾಮ, ಎಳ್ಕ ಬಾಮ. లే ఎవడు పూజ? లే పూజ బరైతా? నా పేరు పూజ కాదు, రోజా. రోజానో పూజనో బరైతా? వస్తావా నా సుదికి ఇంకొకిత? వస్తావా నువ్వు? ఏంటికి లే ఇప్పుడు సొంతాను తిరిగా. ಅಯ್ಯೋ, ಏನೋ ಮಾಡ್ತಾರಮ್ಮ ಇವ್ರು ಅಟ್ಲು ತೋಗ. ಲೇ ఎవಳು ಸುನಂದಿ, ಎಳ್ಕಳೆ ಇವಳನ್ನ. ಅಮ್ಮ, ಇವಳು ನಮ್ಮ ಮನೆಗೆ ಇರೋದೇ ಬೇಡಮ್ಮ. ಇವಳನ್ನ ಓಡ್ಸಮ್ಮ ನೀನು, ಓಡ್ಸಮ್ಮ. ಓಡ್ಸಿದ್ರಾಯ್ತು, ಎಳ್ಕಳೆ. ಲೇ ಸುನಂದಿ, ಬಿಟ್ಟು ಬಿಡೆ, ಯಾಕೆ ಬೇಕು ನಿಂಕ? ಬಿಟ್ಟು ಬಿಡೆ. ಅಮ್ಮ, ಇವಳು ಮಾತ್ರ ಸುಮ್ಮನೆ ಬಿಡಲ್ಲಮ್ಮ, ಇವಳು ಇರ್ಕುಡ್ದಮ್ಮ ಇಲ್ಲೇ. ಕಳ್ಸಮ್ಮ ಫಸ್ಟು. ಏ నువ్వెవరే నాకు చెప్పదానికి? నువ్వెవరు? నోరు మూసుకొని ఉండువే నువ్వు.
ಏನ್ ಹೇಳ್ತಾವಳಮ್ಮ? ಸಾವು ಅಂತ. ಹ್ಞೂ, ಎಲ್ಲ ಹೋಗಿ ಸಾಯಿ ಅಂತ. ನಾನ್ಯಾಕೆ ಸಾಯ್ಲಿ? ನೀನೇ ಹೋಗಿ ಸಾಯೋಗಿ. ಹ್ಞೂ, ಏನಮ್ಮ ಅದು? ಏನದು? ಲೇ ಕಿತ್ತೋದನೆ ನೋಡಿ ಬರ, ಇವಳು ಹೆಂಗ್ ಹೊಡೆದವಳು ನನ್ನ ಮಕ್ಕ. ರೋಜಾ, ಎದ್ದ ಮೇಲೆ, ಎದ್ದ ಮೇಲೆ. చూడండి ఈమె ఎట్లా కొట్టింది నన్ను, చూడండి మీరే. ಅಮ್ಮ, ಯಾಕಮ್ಮ, ಯಾಕೆ ಈ ಕಾಟ ಕೊಡ್ತಾ ಇದೀಯ ನೀನು? ಲೇ ಕಿರಣ, ಇವಳು ಇರ್ಕೂಡ್ದು, ಇವಳು ಇರ್ಕೂಡ್ದಂದ್ರೆ ಇರ್ಕೂಡ್ದು ಈ ಮನೆಗ. ನೋಡ, ಅಜ್ಜಿ ಒಂದು ಮಾತು ಹೇಳಿ, ನಾನು ಹೆಂಡ್ತಿನ ಕರ್ಕೊಂಡು ಈ ಊರೇ ಬಿಟ್ಟು ಹೋಗ್ತೀನಿ. ಅಜ್ಜಿ, ನೀನ್ ಮಾತಾಡಜ್ಜಿ, ನೀನ್ ಮಾತಾಡ್ದಿದ್ರೆ ಇದಕ್ಕೆಲ್ಲನೂ ಮುಕ್ತಿ ಕಾಣಲ್ಲ. ಅಮ್ಮ, ಕಳ್ಸಮ್ಮ, ಕಳ್ಸು, ನಮ್ಗೆ ಬೇಕಾಗೇ ಇಲ್ಲ ಇಂಥ ಮಗನು. ಲೈ, ನಿಮ್ಮ ಪಾಡಕ್ ನೀವು ಹೋಗ್ರೆ, ನಿಮ್ಮ ಪಾಡಕ್ ನೀವು ಹೋಗ್ರೆ, ಅವನಿಲ್ಲೇ ಬಿದ್ದಿರ್ತಾನೆ. ಹ್ಞೂ, ನಿನ್ ಗಂಡ ಹೇಳ್ತಾವನೆ ಮನೆ ಮಾರ್ಬೇಕು ಅಂತ. ನಾನು ಮಾರ್ಬಿಟ್ಟೆಲ್ಲ ದೇವಸ್ಥಾನ ಮುಂದೆ ಭಿಕ್ಷೆ ಎತ್ಕೊಂಡು ಕೂತ್ಕೊಂಡ. ನಡೀರೆ, ನಿಮ್ಮ ಪಾಡಕ್ ನೀವು. ಬಿಡ ಅವಳನ್ನ, ಬಿಡ ಅವಳನ್ನೆಲ್ಲ. ಎದ್ದೇಳ ಮೇಲೆ. ಪೂಜಾ, ಪೂಜಾ ಕಾದು ನಾ పేరు ರೋಜಾ. ಪೂಜಾವನೋ ಹೂವನೋ ಯಾವ್ದೋ ಒಂದು ಎದ್ದೇಳ ಮೇಲಕ್ಕೆ. చూడండి మీ అమ్మ ఎట్లు కొట్టింది. చూడండి, ನಿನ್ನ ಪಾಡಕ್ ನೀನು ನಿನ್ನ ಗಂಡ ಕರ್ಕೊಂಡು ನಿಮ್ಮೂರು ನೀನು ಸೇರ್ಕೊ, ಆಯ್ತಾ? ನನ್ನ ಮೊಮ್ಮಗನು ಇಲ್ಲೇ ಇರ್ತಾನೆ, ಅವನು ಎಲ್ಲೂ ಹೋಗಲ್ಲ. ಅಲ್ಲಮ್ಮ, ನಿಂಗೆ ಎತ್ತು ಮಗಳಿಗಿನ್ನ ಅವನೇ ಹೆಚ್ಚಾಗ್ಬಿಟ್ನಾ? ಲೇ, ಇಂದವರೆಗೂ ನೀನು ನಿನ್ ಗಂಡ ಹೆಚ್ಚಾಗಿದ್ರೆ ನಿನ್ನ ಗಂಡ ಕೇಳ್ತಾನೆ ಮನೆ ಮಾರು ಅಂತ ಹೇಳ್ತಾನೆ. ಹ್ಞೂ, ಮನೆ ಮಾರ್ಬಿಟ್ಟು ಅವನು ಎಲೆಕ್ಷನ್ ನಿಂತ್ಕೊಂತಾನಂತೆ. ಅವನು ನಿಂತ್ಕೊಂಡು ಅವ್ನು ಗೆದ್ದ ಅವನ ಮಕ್ಕ ನೋಡು, ಅವನ ಮಕ್ಕ ಅಷ್ಟು ಬೆಂಕಿಕ್ಕ. ಮಾರ್ಬಿಡಮ್ಮ, ನಮ್ಮ ಯಜಮಾನ್ ಹೇಳ್ದಂಗೆ ಮನೆ ಮಾರ್ಬಿಟ್ಟು ನಡಿಯಮ್ಮ ಊರ್ಕ, ಎಮ್ಮೆ ನೋಡ್ಕೊಂಡು. ಇಲ್ಲ, ಎಮ್ಮೆನೂ ಮಾರ್ಬಿಡಮ್ಮ, ನಮ್ಮ ಮನೆ ಕೂತ್ಕೊಂತೀನಿ, ನಡಿಯಮ್ಮ. ಏನೋ, ನಾನು ನಿಮ್ಮ ಮನೆಗ ಬಿದ್ದಿರ್ಬೇಕಾ? ನನಗೆ ಅಂತಗಾಚಾರ. ಹೋಗೆ ಲೇ, ಹೋಗೆ. ರೋಜಾ, ಒಳಗಡೆ ಹೋಗು, ಹೋಗು ಒಳಗಡೆಕ. ಅಬ್ಬಬ್ಬಾ, ಎಂತ ಏಟಾಕೊಂಡು ನೋಡ್ದೆ ನಮ್ಮ ಕಣ್ಣೆಲ್ಲ ಊದ್ಕೊಂಡ್ಬಿಟ್ಟದಮ್ಮ. ನೀನು ನಿನ್ ಗಂಡು ಬಾಯಿ ಮುಚ್ಕೊಂಡು ಬಿದ್ದಿರ್ತೀರಾ? ಏನಕ್ಕೆ ಬೇಕು ಇವೆಲ್ಲ ನಿಮ್ಗ? ಏನಕ್ಕೆ ಬೇಕೋ? ಅವನು ಇಲ್ಲೇ ಇರ್ತಾನೆ, ಅವ್ನು ನಾನು ಎಲ್ಲೂ ಕಳ್ಸಲ್ಲ, ಇಷ್ಟೇ. ಹ್ಞೂ, ಇದೇ ನನ್ನ ಕಡೆ ಮಾತು. ಸುಮ್ಮನೆ ಮಾತಾಡಿ ಮಾತಾಡಿ ಎಲ್ಲರಿಗೂ ಬೇಜಾರಾಗೋದು ಬೇಕಾಗಿಲ್ಲ. ನನ್ನ ಮೊಮ್ಮಗನ ಇಲ್ಲೇ ಇರ್ತಾನೆ, ಎಲ್ಲೂ ಹೋಗಲ್ಲ. ಅಲ್ಲಮ್ಮ, 1 ರೂಪಾಯಿ ವರದಕ್ಷಿಣೆ ತಕೊಂಬಂದಿಲ್ಲ, ಅವಳು ಯಾವಳನ್ನ ಕಟ್ಕೊಂಬಂದವನು, ಇದು ಯಾವ ನ್ಯಾಯನಮ್ಮ? ಅವ್ರ ತಾತನ ಹೇಳ್ತಾ ಅಂತಾನೆ, ಇನ್ನೂ 2 ದಿವಸ ಹೋದ್ಮೇಲೆ ಮನೇನು ಜಮೀನು ಇವನ ಹೆಸ್ರಿಗೆ ಬರ್ಕೊಡ್ತೀನಂತ. ಇರೋದು ಅವಳೊಬ್ಳೆ, ಅಲ್ಲಿರೋ ಜಮೀನು ಮನೆ ಇವನ ಹೆಸ್ರಿಗೆ ಆತದಲ್ಲ. ಬಾಯಿಗೆ ಮುಚ್ಕೊಂಡಿರ್ಬೇಕು ಎಲ್ರು ಗಂಡವ್ರಿಬ್ರು. ಲೈ, ಇವಾಗ ಒಳಕ ಹೋಗ ಒಳಕ. ನಾನು ಹೇಳ್ಬೇಕು, ನೀನು ಮನೆ ಬಿಟ್ಟು ಹೋಗ್ಬೇಕು. ಇದು ನಂದು ಮನೆ, ಯಾರಪ್ಪಂದು ಅಲ್ಲ. ಹ್ಞೂ, ನನ್ನ ಗಂಡದಿ ಮನೆ. ನಾನು ಹೇಳ್ಬೇಕು, ನೀನು ಅವಾಗ ಮನೆ ಬಿಟ್ಟು ಹೋಗ್ಬೇಕು. ಅಲ್ಲ, ಏನೋ ಬಂದಿರೋದು ನಿಂಕ ನಿನ್ ಗಂಡಕ ಬರಬಾರ್ದು ಹೊತ್ಕೊಂಡು ಹೋಗೋದು ಆ ರೋಗ? ಹಾಂ, ಏನು ಬಂದಿರೋದು ಹೇಳು. ಅವ್ನ ಪಾಡ್ಕೊಂಡು ಬದುಕಂತೀನಿ ಅಂತ ಹೇಳಲ್ಲ. ಅವಳಿಗೇನೋ ನಾಲ್ಕು ಕಾಸು ಸಂಪಾದನೆ ಮಾಡ್ತದೆ, ಓದೋದಂತೆ. ನಾನು ಆ ಶಾನ್ಭೋಗ್ರ ಕೈಯೋ ಕಾಲ ಹಿಡ್ದು ಈ ಸ್ಕೂಲಾಗ ಏನೋ ಚಿಕ್ಕ ಮಕ್ಳಿಗೆ ಪಾಠ ಹೇಳ್ಕೊಡಕ ಕರ್ಕೊಂಡೋಗಿ ಬಿಡ್ತೀನಿ, ಇಲ್ಲ ಅಂಗನವಾಡಿ ಕನ ಸೇರಿಸ್ತೀನಿ. ಬಾಯಿ ಮುಚ್ಕೊಂಡಿರ್ಬೇಕು ನೀವು. ಅಲ್ಲಮ್ಮ, ವರದಕ್ಷಿಣೆಮ್ಮ. ಏನ್ ಮಾಡ್ತೀಯ? ಹಣೆ ಬರ ನಾವ್ ಅನ್ಕೊಂಡಂಗೆ ಆತದ? ನಮ್ದೇ ಒಂದು ಸೂಪ್ ಆದ್ರೆ ದೇವ್ರದೇ ಒಂದು ಸೂಪು. ಬಾಯಿ ಮುಚ್ಕೊಂಡಿರ್ಬೇಕು. ಅವಳ ಅವಳ ನೇತ್ರಿನೋ ಪಾತ್ರಿನೋ ಅಂತ ಅವಳಿಂದ ಓಡಾಡ್ತಾ ಇದ್ನಲ್ಲ, ಅವಾಗ ಏನ್ ಮಾಡ್ತಾ ಇದ್ರಿ ನೀವು? ಏನೇ ಮಾಡ್ತಾ ಇದ್ರೆ? ಬಾಯಿಗೆ ಮುಚ್ಕೊಂಡಿದ್ದು ಒಬ್ರು ಊರ್ಕೋಗ್ರೆ ಕಳ್ದು ನಿಮ್ಮ ಮಟ್ಲು ಹೋಗ. ಅವನು ಓದಿರೋ ಹುಡುಗಿನ ಕಟ್ಕೊಂಬಂದವನೇ, ಅದಕ್ಕೇನೋ ಒಂದು ಕೆಲಸ ಕೊಡೋಣ ಅಂತ ನಾನು ಮುಂಚಾಗ ಲೆಕ್ಕಾಚಾರ ಆಗ್ತಾ ಇದ್ರೆ ಇವು ಬಂದು ಇಲ್ಲಿ ಸಾಯ್ತಾವೆ ತಡಿ. ಆ ಶಾನ್ ಬಗ್ರಕ್ಕೆ ಹೋಗಿ ಆ ಅಂಗನವಾಡಿಗೆ ಅವಳು ಯಾರೋ ಬಂದಿದ್ಲು. ಹ್ಞೂ, ಅವಳಿಗೆ ಮದುವೆ ಆಗೋಯ್ತು, ಹೊಲ್ಟೋಯ್ತು, ಖಾಲಿ ಬಿತ್ತದೆ. ಹೋಗಿ ಶಾನ್ ಬಗ್ರ ಕೈಯೋ ಕಾಲ ಹಿಡಿದು ತೆಗಿಸ್ಕೊಡೋಣ ಅಂತ ನಾನು ಅನ್ಕೊಂಡಿದ್ರೆ ಬಂದು ಸಾಯ್ತಾ ಇದ್ರೆ ನಾಯಿಗೆ ಸಾವು. ನಿಮ್ಮ ಮಟ್ಲು ಹೋಗ.
ಸರಿ ಬಿಡಮ್ಮ, ಆಯ್ತು, ನಮ್ಮ ಪಾಡಕ್ಕೆ ನಾವು ಓದ್ತೀನಿ, ನೀ ಏನೇನ ಮಾಡ್ಕ. ಇವತ್ತಿಗೆ ನಿನ್ನ ಮಗಳು ನಿನ್ನ ಪಾಲ್ಗೆ ಸತ್ತೋದ್ಲು ಅನ್ಕ. ಹಂಗೆ ಮಾಡು, ಹಂಗೆ ಮಾಡು, ಹೋಗ್ಬಿಡು ಆಸ ಕಳ್ದು. ಇನ್ನು ಬರಲ್ಲ ನಾನು ನೋಡ್ಕ. ಬರ್ದಿದ್ರೆ ಆಳ್ ಬಿಟ್ಕೊಂಡು ಹೋಗು ಕಳ್ದು. ಏ ನಾಲ್ಕು ಜನ ಸರಿ, ಈಗ ನಾವು ನಿಂತ್ಕೊಳ್ಳೋಣಪ್ಪ, ಬದುಕೋದು ಬಾಳೋದು ನೋಡೋಣಪ್ಪ ಅನ್ನೋದಿಲ್ಲ. ವರದಕ್ಷಿಣೆ ವರದಕ್ಷಿಣೆ ಕಂಡೋರ್ ಕೊಟ್ಟಿರೋ ದುಡ್ಡಾಗೆ ಇವಳು ಬದುಕ್ತಾವಳೆ. ಹ್ಞೂ, ಇವಾಗ ನೀನು ನಮ್ಮ ಯಜಮಾನ್ ಕೊಟ್ಟಿಲ್ಲ ಮನೆ 2 ಎಕರೆ ಜಮೀನು? ಹಾಂ, ಅವತ್ತು 2000 ರೂಪಾಯಿ ವರದಕ್ಷಿಣೆ ಕೊಟ್ಟೆ ತಾನೆ? ಲೇ, ವರದಕ್ಷಿಣೆ ಹುಡುಗಿ ತಂದಿಲ್ಲ, ಇನ್ನೇನು ಮಾಡ್ತೀಯಾ? ಇನ್ನೇನ ಮಾಡ್ತೀಯಾ? ಏನೋ ಅವಳಂಗೆ ಕೊಯ್ದು ಉಪ್ಪು ಖಾರ ಕಂತಿದ್ದಾನ? ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು.
ಮುಂದುವರಿಯುವುದು.